ನಮಸ್ಕಾರ, ನಾನು ನಿಮಗೆ ಕನ್ನಡ ನಟ ವಿಷ್ಣುವರ್ಧನ್ ಅವರ ಸಮಾಧಿ ಕುರಿತು ಇತ್ತೀಚೆಗೆ ನಡೆದ ಘಟನೆಯ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಮಾಡಿದ್ದಾರೆ. ಅಂದರೆ ಇತ್ತೀಚಿನ ಬೆಂಗಳೂರಿನ ಕೆಂಗೇರಿ ಪ್ರದೇಶದಲ್ಲಿ ಅಭಿಮಾನಿ ಸ್ಟುಡಿಯೋದಲ್ಲಿ ಸ್ಥಾಪಿತವಾದ ಕನ್ನಡ ನಟ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನಿನ್ನೆ ರಾತ್ರಿ ಹೈಕೋರ್ಟ್ ಆದೇಶದ ಮೇರೆಗೆ ನೆಲಸಮ ಮಾಡಲಾಯಿತು. ಈ ಸಮಾಧಿ ಸ್ಥಳದಲ್ಲಿ 8 ಅಡಿ ಎತ್ತರದ ಪ್ರತಿಮೆಯನ್ನು ಸ್ಥಾಪಿಸಲಾಗಿತ್ತು ಮತ್ತು ಅದು ಅಭಿಮಾನಿಗಳಿಗಾಗಿ ಪ್ರಮುಖ ಸ್ಥಳವಾಗಿತ್ತು. ಈ ಸಮಾಧಿಯ ನಿರ್ಮಾಣವು ಹಕ್ಕು ವಿವಾದಕ್ಕೆ ಒಳಗಾಗಿತ್ತು. ಬಾಲಕೃಷ್ಣನ ಕುಟುಂಬವು ಅಭಿಮಾನಿ ಸ್ಟುಡಿಯೋದಲ್ಲಿ ಹೊಂದಿರುವುದರಿಂದ ಅವರು ಈ ಸಮಾಧಿಯನ್ನು ನಿರ್ಮಾಣವನ್ನು ವಿರೋಧಿಸಿದ್ದರು. ಈ ವಿವಾದವು ಹೈಕೋರ್ಟ್ ಮಟ್ಟದಲ್ಲಿ ತಲುಪಿತ್ತು. ಕೊನೆಯ ನೆಲ ಸಮಾಧಿಯನ್ನು ಕೋರ್ಟ್ ಆದೇಶದಂತೆ ಹೊರಡಿಸಲಾಯಿತು. ಅಭಿಮಾನಿಗಳ ಆಕ್ರೋಶ. ಈ ಘಟನೆಯು ಪ್ರೇಕ್ಷಿಸಿದ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರು ಸಮಾಧಿ ಸ್ಥಳಕ್ಕೆ ಹಾಜರಾಗಿ ಪ್ರತಿಭಟನೆ ನಡೆಸಿದರು ಮತ್ತು ಕೆಲವರು ಪೊಲೀಸರು ಅವರನ್ನು ತಾತ್ಕಾಲಿಕವಾಗಿ ಬಂಧಿಸಿದರು. ಅಭಿಮಾನಿಗಳು ಸರ್ಕಾರ ಮತ್ತು ಚಿತ್ರರಂಗ ಸಂಸ್ಥೆಗಳ ವಿರುದ್ಧ. ಹೊಸ ಸ್ಮಾರಕ ಮೈಸೂರಿನಲ್ಲಿ. ವಿಷ್ಣುವರ್ಧನ್ ಅವರ ಸಮಾಧಿ ಸ್ಥಳದಲ್ಲಿ ವಿವಾದ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಹೊಸ ಅಧಿಕೃತ ಸ್ಮಾರಕವನ್ನು ನಿರ್ಮಿಸಲಾಗಿದೆ. ಈ ಸ್ಮಾರಕವು 2.75 ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ ಮತ್ತು ಇಲ್ಲಿ 600ಕ್ಕೂ ಹೆಚ್ಚು ಅಪರೂಪದ ಚಿತ್ರಗಳು, ವೈಯಕ್ತಿಕ ವಸ್ತುಗಳು, ಚಿತ್ರಮಾಲಿಕೆಗಳು ಮತ್ತು ಜೀವಂತ ಪ್ರಮಾಣದ ಪ್ರತಿಮೆ ಮತ್ತು ಪ್ರೇಕ್ಷಕರ ಸಭಾಂಗಣವನ್ನು ಒಳಗೊಂಡಿದೆ. ವಿಷ್ಣುವರ್ಧನ್ ಅವರ ಚಿತ್ರರಂಗ ಸಾಧನೆ. ವಿಷ್ಣುವರ್ಧನ್ ಅವರು ಸಾಹಸ ಸಿಂಹ ಎಂದು ಪ್ರಸಿದ್ಧರಾಗಿದ್ದರು. 35 ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವರು ತಮ್ಮ ವೈವಿಧ್ಯಮಯ ಪಾತ್ರಗಳಿಂದ ಪ್ರೇಕ್ಷಕರ ಹೃದಯ ಗೆದ್ದಿದ್ದಾರೆ.
ಇನ್ನಷ್ಟು ಮಾಹಿತಿ ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.